ನ್ಯೂಸ್ 18 ನನ್ನ ದೇಶ ನನ್ನ ಮತ ಅಭಿಯಾನ ಇವತ್ತು ನಾವು ಲಿಂಗಸೂರಿನ SMLB ಕಾಲೇಜಿನಲ್ಲಿ ಮಾಡ್ತಾ ಇದ್ದೀವಿ. ಇದೇ ಮೊದಲನೇ ಬಾರಿಗೆ ಲೋಕಸಭಾ ಚುನಾವಣೆಗೆ ಮತದಾನ ಮಾಡ್ತಾ ಇರುವಂಥ ಯುವ ಮತದಾರರ ಅಭಿಪ್ರಾಯ ಏನು ಅನ್ನೋದನ್ನ ಈ ಒಂದು ವಿಶೇಷವಾಗಿರುವಂಥ ಅಭಿಯಾನದ ಮೂಲಕವಾಗಿ ನಾವು ಕೇಳೋಣ, ತಿಳಿಯೋಣ.
ಈ ಸಲ ನಾನು ಪ್ರಥಮ ಬಾರಿಗೆ ಮತದಾನ ಚಲಾವಣೆ ಮಾಡ್ತಿದ್ದೆ ಈ ಲೋಕಸಭೆಗೆ. 2020. ನನ್ನ ಮತ ಹೆಂಗಪ್ಪ ಅಂತ, ನನ್ನ ಮತ ಯಾರಿಗೆ ಅಂತಂದರೆ ದೇಶದ ಪ್ರಗತಿಗಾಗಿ. ದೇಶದ ಪ್ರಗತಿಯನ್ನು ಯಾರು ಸಾಧಿಸ್ತಾರೆ, ನಾನು ಪಕ್ಷ ನೋಡಿ ಮತವನ್ನು ಹಾಕೋದಿಲ್ಲ, ಆ ವ್ಯಕ್ತಿಯನ್ನು ನೋಡಿ ಮತವನ್ನು ಚಲಾಯಿಸುತ್ತೇನೆ. ದೇಶದ ಒಂದು ಅಭಿವೃದ್ಧಿಯ ಆದಿ ಪ್ರಗತಿಪರ ಯಾವುದೇ ಪಕ್ಷವನ್ನು ಕರೆದುಕೊಂಡು ಹೋಗ್ತದೆ, ನಮ್ಮ ದೇಶ ಪ್ರಗತಿಪರ ಸಾಧಿಸ್ತದಲ್ಲ, ಆ ಪಕ್ಷವನ್ನು ನಾವು ನೋಡಿ ಆ ಮತವನ್ನು ಹಾಕ್ತೀವಿ. ಅದೇ ರೀತಿಯಾಗಿ ಯುವಕರಲ್ಲಿ ಮೊದಲು ಮುಂಚೂಣಿಯಾಗಿ ಯಾವುದೇ ರೀತಿಯಾಗಿ ಭ್ರಷ್ಟಾಚಾರ ಇರುವಂಥ ಪಕ್ಷವನ್ನು ನಮ್ಮ ಭಾರತ ದೇಶದಿಂದ ತೊಡೆಗೂಡಬೇಕು. ಆ ಯುವಕರಲ್ಲಿ ಮೊದಲು ಮತದಾನ ಜಾಗೃತಿ, ಮತವನ್ನು ನಾನು ಯಾಕೆ ಹಾಕಬೇಕು, ಯಾವ ಯಾವ ಪಕ್ಷವನ್ನು ಮತಕ್ಕೆ ಹಾಕಬೇಕು, ಪಕ್ಷದ ಆ ಮತವನ್ನು ಅವರು ಅರ್ಥ ಮಾಡಿಕೊಂಡು ಯುವಕರು ಕೂಡ, ಯುವಕರಿಗೆ ಸಂದೇಶ ಇಷ್ಟೇ, ಉತ್ತಮವಾದ ಪಕ್ಷಕ್ಕೆ ನಾವು ಮತವನ್ನು ನೀಡಿ.